ನನ್ನ ಹೆಸರು ಶಾರದಾ ಅಂತ. ನಾನು ಬೆಂಗಳೂರಲ್ಲಿರೋದು. ನಾವು ಮುಂಚೆ ಎಲ್ಲ ಶಿವಮೊಗ್ಗದಲ್ಲಿದ್ವಿ, ಈಗ ಬಂದು ಬೆಂಗಳೂರಿಗೆ ಬಂದು ಒಂದು ಸೆಟ್ಲಾಯಿತು. ನಾವು ಯೂಟ್ಯೂಬ್ ನೋಡ್ತಾ ಇದ್ದಾಗ ಗುರುಗಳ್ದೊಂದು ನೋಡಿದ್ವಿ. ನೋಡಿದಾಗ ಮಂಡಿ ನೋವಿಗೆ ತುಂಬ ಚೆನ್ನಾಗಿರೋ ಚಿಕಿತ್ಸೆ ಅಂತ ಅನಿಸಿ ನನ್ನ ಮಗ, ನಮ್ಮ ಮನೆಯವರು ನನ್ನನ್ನು ಕರ್ಕೊಂಡು ಬಂದರು. ಕರ್ಕೊಂಬಂದು ಎಲ್ಲ ತೋರಿಸಿದ್ದಕ್ಕೆ ಗುರುಗಳು ನಿಮಗೆ ಪ್ರಾಬ್ಲಮ್ ಇದೆ, ತುಂಬ ಪ್ರಾಬ್ಲಮ್ ಆಗುತ್ತೆ. ನನಗೆ ನಿಜವಾಗ್ಲೂ ಪ್ರಾಬ್ಲಮ್ಮೇ ಆಗ್ತಿತ್ತು, ನಡಿಲಿಕ್ಕೆ ಬರ್ತಿರಲಿಲ್ಲ. ಲೈಫ್ ಬೇಡನೇ ಅಪ್ಪ, ಎಲ್ಲರೂ ಯಾರಿಗೂ ಹೇಳ್ದೆ ಹೋಗ್ಬಿಡೋಣ ಅನ್ನೋಷ್ಟು ಬೇಜಾರಾಗಿತ್ತು. ಗುರುಗಳ ಹತ್ರ ನನ್ನ ನೋವನ್ನ ನಾನು ತೋಡ್ಕೊಂಡೆ. ಆವಾಗ ಅವರು, ಇಲ್ಲಮ್ಮ ಆ ಥರ ಎಲ್ಲ ಅಂದ್ಕೋಬೇಡ, ನಾನು ಈಗ ಹೇಳಿದ್ದೀನಲ್ಲ ಈ ಟ್ರೀಟ್ಮೆಂಟ್ ತೊಗೊಳ್ರಿ, ನಾನು ಹೇಳ್ದಂಗೆ ಇಲ್ಲೊಂದು ಆಶ್ರಮ ಇದೆ, ಅಲ್ಲಿ ಹೋಗ್ರಿ, ಎನ್ವೈರ್ನಮೆಂಟು ಅಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ, ನೀವೊಂದು 21 ದಿವಸ ಇದ್ದು ನೀವು ಟ್ರೀಟ್ಮೆಂಟ್ ತೊಗೊಳ್ರಿ, ಒಂದೇ ತಿಂಗಳಾದಮೇಲೆ ನಿಮಗೆ ರಿಸಲ್ಟ್ ಬಂದು ಗೊತ್ತಾಗುತ್ತೆ ಅಂತ ಹೇಳಿದರು. 3 ಮಂತ್ಸ್ ಹೇಳಿದ್ದಾರೆ, ಬಟ್ ನನಗೆ ಒಂದು ತಿಂಗಳಾಯಿತು ಟ್ರೀಟ್ಮೆಂಟು. 21 ದಿವಸ ಅವ್ರು ಹೇಳಿದ್ದಂಥ ಆಶ್ರಮದಲ್ಲಿದ್ದೆ, ಅಲ್ಲಿ ತುಂಬ ಚೆನ್ನಾಗಿತ್ತು. ಡೈಲಿ ನಮಗೆ ಕಾಫಿ ಟೀ ಏನಿಲ್ಲ, ಅದೆಲ್ಲ ಕಷಾಯ ಕೊಡ್ತಾಯಿದ್ರು. ಪ್ಲಸ್ಸು ನಮಗೆ ಗಂಜಿ ಲಿಮಿಟೆಡ್ ಯಾವ ರೀತಿ ಫುಡ್ ಬೇಕೋ, ನಮ್ಗೆ ಬಾಡಿಗೆ ಯಾವ ರೀತಿ ಫುಡ್ ಬೇಕೋ ಕೊಡ್ತಿದ್ರು. ಟ್ರೀಟ್ಮೆಂಟು ಇತ್ತು. ಮತ್ತು 1:30ರಿಂದ 1.75 ಗಂಟೆ ಮಸಾಜ್ ಮಾಡೋರು, ತುಂಬ ಚೆನ್ನಾಗಿ ಮಾಡೋರು. ಮತ್ತು ಯೋಗ ಮತ್ತು ಧ್ಯಾನ ಎಲ್ಲ ಹೇಳ್ಕೊಡೋರು. ಅವರು ಹೇಳ್ಕೊಡೋರು, ನಾವು ರೂಮಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ವಿ. ಹಂಗೆ 21 ದಿವಸ ಇದ್ಬಿಟ್ಟು ನಾನು ಮನೆಗೆ ಹೋಗಿ 8 ದಿವಸ ಆಯಿತು. ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅಂದರೆ ನನಗೆ 3 ತಿಂಗಳಿಗೆ 100% ರಿಸಲ್ಟ್ ಅಂತ ಹೇಳಿದರು. ಈ ಒಂದು ತಿಂಗಳಿಗೆ ನನಗೆ 50% ರಿಸಲ್ಟ್ ಸಿಕ್ಕಿದೆ. ಇನ್ನು 2 ಮಂತ್ಸು ಟ್ಯಾಬ್ಲೆಟ್ಸು ಕಂಟಿನ್ಯೂಸ್ ತೊಗೋಬೇಕಂತ ಹೇಳಿದ್ದಾರೆ. ಆ 3 ತಿಂಗಳು ತಗೊಂಡಾಗ ನನಗೆ 100%. ಇವತ್ತು ಗುರೂಜಿ ಹತ್ರ ಬಂದು ಭೇಟಿ ಮಾಡಿದ್ದಕ್ಕೆ ಅವರು ಅವ್ರ ಪ್ರಕಾರ 70% ವಾಸಿಯಾಗಿದೆ ಅಮ್ಮ ಅಂದರು. ರಿಯಲಿ ನಿಜವಾಗ್ಲೂ ನನಗೆ 70% ಆಗಿರಬಹುದು, ಬಟ್ ನನ್ನ ಮನಸ್ಸಿಗೆ 50% ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟು, ತುಂಬ ಚೆನ್ನಾಗಾಗಿದೆ, ಭಾಳ ಕ್ವಿಕ್ಕಾಗಿದೆ. ಇದು ಆಯುಷ್ Ayurveda slow process, long life. Allopathic short sudden result, long life ಇಲ್ಲ. ಅದಕ್ಕೆ ನಾವು ಲಾಂಗ್ ಲೈಫ್ ಬೇಕು ಅಂತೇಳ್ಬಿಟ್ಟು ಇದು ತೊಗೊಂಡಿದ್ದೀವಿ. 3 ಮಂತ್ಸ್ ಕೋರ್ಸ್ ಕಂಪ್ಲೀಟ್ ಆದರೆ ಖಂಡಿತ ನನಗೆ 100% ಎಲ್ಲರ ಥರ ನಾನು ಕೂತ್ಕೊತೀನಿ, ಓಡಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಹಂಗಾಗಿ ನೀವು ಎಲ್ಲರೂ ಸಹ ಈ ಟ್ರೀಟ್ಮೆಂಟ್ ತೊಗೊಂಡು ನಿಮ್ದು ಏನೇ ಪ್ರಾಬ್ಲಮ್ ಇದ್ದರೂ ಬಂದು ಗುರುಗಳನ್ನು ಭೇಟಿ ಮಾಡಿ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳಿ. ನಾನು ವಂದನೆಗಳು.